ಪಾಪದ ಕೊಡ ತುಂಬಿದೆ ಅಂತ. ಅಲ್ಲ ಅಲ್ಲ ಅಲ್ಲ, ಚರ್ಚೆ ವಿಚಾರ ಗೊತ್ತಾಗ್ಬೇಕು. ನಾವು ಯಾವ ಕಾರಣಕ್ಕೂ ಹೇಳ್ತಾ ಇದೀವಿ ಅಂತಂದ್ರೆ, ಇಡೀ ರಾಜ್ಯ ಜನ ನೋಡ್ತಾ ಇದ್ದಾರೆ, ರಾಜ್ಯ ಜನಗಳ ಪರವಾಗಿ ನಾವು ಕೇಳ್ತಾ ಇರುವಂಥದ್ದು ಮೇಡಮ್ ಇದನ್ನ. ಹಾಗಾಗಿ ನಿಮಗೇನಾದರೂ ಆ ಥರದ್ದೇನಾದರೂ ಮಾಹಿತಿಗಳು ಬಂದಿತ್ತು ಅಂತ ಅಂದರೆ, ದಯವಿಟ್ಟು ನೀವು ವಾಲಂಟ್ರಿಯಾಗಿ ಎಸ್ಐಟಿ ಮುಂದೆ ಸ್ಟೇಟ್ಮೆಂಟ್ ಕೊಡಬೇಕು ಅಂತ ನಾವು ಈ ರಾಜ್ಯ ಜನಗಳ ಪರವಾಗಿ ತಮ್ಮನ್ನು ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ಇದನ್ನ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ನೀವು. ಮುಖ್ಯಮಂತ್ರಿಗಳಿಗೆ ಗೊತ್ತಾಗುತ್ತೆ. ಮುಖ್ಯಮಂತ್ರಿಗಳು ಏನು ಯಾರ್ಯಾರಿದ್ದಾರೆ ಇಲ್ಲಿ ಇದರಿಂದ ಇರೋರು ಈಗ ಕೇಳ್ಕೊಳ್ಳಿ ಮೇಡಮ್. ನೀವು ಡಿ ಅಲ್ಲಲ್ಲ, ನನಗೆ ಬೇಡ, ಅದು ನಿಮಗೆ ಕೊಡ್ತಾ ಇರೋದು. ಅದನ್ನ ಕೇಳ್ಕೊಳ್ಳಿ ಸ್ವಲ್ಪ ದಯವಿಟ್ಟು. ನೀವು ಕೇಳೋದು ಇಂಥದ್ದು ಇದೇ ಕಾರಣಕ್ಕೆ ಇಂಥವರೆಲ್ಲ ಎತ್ಕೊಂಡಿರುವಂಥದ್ದು ಇಲ್ಲಿ, ಹೌದಲ್ವಾ? ಹಾಗಾಗಿ ದಯವಿಟ್ಟು ನಿಮ್ಮ ಗಮನಕ್ಕೆ ಯಾರಾದರೂ ಅಂಥವ್ರ ಪರವಾಗಿ ಕೆಲಸ ಮಾಡ್ತಾ ಇರುವಂಥ ಅಧಿಕಾರಿಗಳು, ನೌಕರರು ಯಾರೋ ಇದ್ದಾರೆ ಅಂತ ಅಂದರೆ, ಅವರನ್ನು ಹಾಸನದಿಂದ ವರ್ಗಾವಣೆ ಮಾಡೋದಕ್ಕೆ ಬೇಕಾಗಿರುವಂಥ ನೀವೇ ಸ್ವಯಂ ಪ್ರೇರಿತವಾಗಿ ಆಸಕ್ತಿ ತೆಗೆದುಕೊಂಡು ರಿಪೋರ್ಟ್ ಕೊಟ್ಟು ಅವರನ್ನು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿಸಿ. ಇದು ನಮ್ಮ ಬೇಡಿಕೆ ನಿಮಗೆ. ದಯವಿಟ್ಟು ಅದನ್ನು ಮಾಡ್ತೀರಾ ಅಂತ ನಾವು ಭಾವಿಸ್ಕೋತೀವಿ. Thank you. ನೀವೇನೋ
ಬಂಧಿಸಿ, ಬಂಧಿಸಿ.